ಹಾ welcome back welcome back. Okay, so choice ಇದು ಮೊದಲ ಭಾಗ ನೋಡಿದ್ದೀರಾ ಅನ್ಸುತ್ತೆ. ಅದಕ್ಕಿಂತ ಮೊದಲು ಕ್ಲಾರಿಟಿದು ಒನ್ ಅಂಡ್ ಟೂ ನೋಡಿದ್ದೀರಾ, ಎರಡು ವಿಡಿಯೋಸ್ ನೋಡಿದ್ದೀರಾ ಕ್ಲಾರಿಟಿ ಬಗ್ಗೆ. ಈಗ ಚಾಯ್ಸ್ ನಾವಿಲ್ಲಿ ಡಿಸ್ಕಷನ್ ಮಾಡ್ತಾ ಇರೋದು. ಓಕೆ, ಒಂದು ನಮ್ಮನ್ನೇ ನಾವು ಮೋಸ ಮಾಡ್ಕೊಳ್ತಾ ಇದ್ದೇವಾ, ಕಾಂಪಿಟೇಟಿವ್ ಎಕ್ಸಾಮ್ ಬರಿತಾ ಬರಿತಾ ನಾವೇನಾದರೂ ಹಾದಿಯಲ್ಲಿದ್ದೇವಾ, ಏನು ತಪ್ತಾ ಇದ್ದೇವಾ, ಇದನ್ನೆಲ್ಲ ತಿಳ್ಕೊಳ್ ತಿಳ್ಕೊಳ್ಳಿಕ್ಕೆ ಈ ವಿಡಿಯೋ ಸೀರೀಸ್ ನೋಡ್ತಾ ಇದ್ದೇವೆ, ರೈಟ್? ಆ್ಯಕ್ಚುಲಿ ಇದೊಂದು ಕೋರ್ಸ್ ಆಗಿ ಮಾರ್ಪಾಡಾಗಬೇಕು. ಬಟ್ ನನಗೆ ನಿಮ್ಮ ಈಗ ಇವತ್ತು ನಾನು ನೋಡ್ತಾ ಇರೋದು ಕಾಂಪಿಟೇಟಿವ್ ಎಕ್ಸಾಮ್ ಹುಡುಗರು ಹೆಂಗೆ ಖಾಲಿ ಇದ್ದಾರೆ, ಈಗ ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಬೆಳಕು ಕಾಣ್ತಾ ಇದೆ. ಬಟ್ ಸ್ಟಿಲ್ ನಿಮ್ದು ಕ್ಲಾರಿಟಿ ಇಲ್ಲ ಅಂದರೆ ಗೆಳೆಯರೇ, ನಿಮ್ಮ ಜೀವನದ ಒಂದು ಮುಖ್ಯ ಏಜ್ ಏನಿದೆ, ಒಂದು ಏನು ಎನರ್ಜೆಟಿಕ್ ಏಜ್ ಏನಿದೆ ಅಲ್ಲ, that is between twenty to thirty thirty five ಏನಿದೆ ಅಲ್ಲ, ಅದನ್ನು ಕಳ್ಕೊಂಡ್ಬಿಟ್ರಿ ಅಂತಂದರೆ ವಾಪಸ್ ನೀವು ಏನಾದರೂ ದೊಡ್ಡದು ಮಾಡ್ಬೇಕಂದ್ರೆ ಬಹಳ ಕಷ್ಟಪಡಬೇಕಾಗುತ್ತೆ. ಅದಕ್ಕೆ you need to take some good decisions. ಆ ವಿಷಯದಲ್ಲಿ ನಾವು ಆಲ್ರೆಡಿ ಕ್ಲಾರಿಟಿ ಹೆಂಗೆ ತೊಗೊಂಬರ್ಬೇಕಂತ ಮಾತಾಡಿದ್ದೇವೆ. ಲೈಫ್ನಲ್ಲಿ ಕ್ಲಾರಿಟಿ ಭಾಳ important, at the same time choices ಭಾಳ ಇಂಪಾರ್ಟೆಂಟು. ಚಾಯ್ಸ್ನಲ್ಲಿ ಒಂದನೇ ವಿಡಿಯೋ ಮುಗೀತು, ಈಗ we are taking up the second part of it. Like okay, ಅಲ್ಲಿ ನಿಮಗೆ ನಾನು ಕಮಿಟ್ ಮಾಡಿದ್ದೆ ಏನಂತ ಹೇಳಿ, I will tell you about okay Lance Armstrong ಅಂತ ಹೇಳಿ. ಈ ವ್ಯಕ್ತಿ ನೋಡಿ, ಎರಡು ಸಾವಿರದ I mean ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಅವನಿಗೆ ಅಪ್ರಾಕ್ಸಿಮೇಟ್ಲಿ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವಯಸ್ಸು. ಅವನಿಗೆ he wanted to become the best cyclist, ಒಳ್ಳೆ ಸೈಕ್ಲಿಸ್ಟ್, ವರ್ಲ್ಡ್ ಚಾಂಪಿಯನ್ ಆಗ್ಬೇಕಂತಿತ್ತು ಅವನಿಗೆ, ಗೊತ್ತಾಯ್ತಾ? ಅದಕ್ಕಾಗಿ ಪ್ರಾಕ್ಟೀಸ್ ಮಾಡಿದ, ಎಲ್ಲ ಮಾಡ್ತಾ ಇದ್ದ, ಡೈಲಿ ಡೈಲಿ ಅವನೆಲ್ಲ ಕೆಲಸ ನಡೆದಿತ್ತು, ಎಲ್ಲ ನಡೆದಿತ್ತು ಜೀವನದಲ್ಲಿ. ಆಮೇಲೆ ಕನಸು ಇತ್ತು, ದೊಡ್ಡ ಕನಸು ಇತ್ತು. ನಮ್ಗೆ ಹೆಂಗೆ ನಿಮ್ಗೆ ಹೆಂಗೆ ಈಗ ಒಂದು ಕನಸಿದೆ, ನೀವು I A S officer ಆಗಬೇಕು, ಇಲ್ಲ ದೊಡ್ಡ ಬಿಸ್ನೆಸ್ ಸೆಟಪ್ ಮಾಡಬೇಕು, ಇಲ್ಲ ಪ್ರೊಫೆಷ್ನಲ್ ಆಗಬೇಕು, ಹಿಂಗಿದೆ ಅಲ್ಲ, ಅವನಿಗೂ ಒಂದು ದೊಡ್ಡ ಕನಸಿತ್ತು. ಬಟ್ ಕೆಲವೊಂದು ಟೈಮು ಲೈಫ್ ಹಿಂಗೆ ಸರ್ಪ್ರೈಸ್ ಕೊಡುತ್ತೆ, ಹಿಂಗೆ ಶಾಕ್ಸ್ ಕೊಡುತ್ತೆ, ಹಿಂಗೆ ಸಸ್ಪೆನ್ಸ್ ಇಡುತ್ತೆ. ಲೈಫ್ನಲ್ಲಿ ಏನು ಬರುತ್ತೆ ಗೊತ್ತಿಲ್ಲ, because it's life is unpredictable, it's an infinite game. Okay, ಒಂದು ಫುಟ್ಬಾಲ್ ಅಂದರೆ it's A finite game, ಅಲ್ಲಿ ಒಂದು ಬೌಂಡ್ರಿ ಇರುತ್ತೆ, ಇಷ್ಟು ಜನ ಇರ್ತಾರೆ, ರೂಲ್ಸು ರೆಗ್ಯುಲೇಷನ್ಸ್ ಇರ್ತವೆ. ಬಟ್ ಲೈಫು ಹಿಂಗೆ ಅಂತಿಲ್ಲ, ಯಾವಾಗ ಏನಾಗ್ತೈತಿ ಗೊತ್ತಿಲ್ಲ, ಸರ್ಪ್ರೈಸಸ್ ಭಾಳ ಇರ್ತವೆ ಲೈಫ್ನಲ್ಲಿ, ಅದಕ್ಕೆ ಅದಕ್ಕೆ ಲೈಫ್ ಅಂತಾರೆ. ಸೊ ಲ್ಯಾನ್ಸ್ ಆರ್ಮ್ಸ್ಟ್ರಾಂಗ್ ಲೈಫ್ನಲ್ಲಿ ಏನು ಸರ್ಪ್ರೈಸ್ ಬಂತಂದರೆ, ಅವನಿಗೆ ಟೆಸ್ಟಿಕಲ್ ಕ್ಯಾನ್ಸರ್ ಬಂದ್ಬಿಡ್ತು, ಅದೇದಾ? ಅದು ಸ್ಲೋಲಿ ಅವನ ಕಿಡ್ನೀಸ್ಗೆ, ಅವನ ಲಿವರ್ಗೆ, ಅವನ ಹೊಟ್ಟೆ ಭಾಗಕ್ಕೆ ಕ್ಯಾನ್ಸರ್ ಹರಡ್ಲಿಕ್ಕೆ ಸ್ಟಾರ್ಟ್ ಆಯಿತು, ಗೊತ್ತಾಯ್ತಾ? ಸೊ ಅವನು ವರ್ಲ್ಡ್ ಫೇಮಸ್ ಸೈಕ್ಲಿಸ್ಟ್ ಆಗ್ಬೇಕನ್ನೋನ್ಗೆ ಕ್ಯಾನ್ಸರ್ ಬಂದ್ಬಿಡ್ತು. ಯಾವಾಗ ಡಾಕ್ಟರ್ಸ್ ಚೆಕ್ ಮಾಡಿದ್ರು, ರೈಟ್, ಅವಾಗ ಅವ್ರು ಹೇಳಿದರು ಅವನು ಜೀವಂತ ಇರೋದೇ ಒಂದು ಫಿಫ್ಟಿ ಫಿಫ್ಟಿ ಚಾನ್ಸಸ್, ಸೈಕಲ್ ಹೊಡೆಯೋದಂತೂ ದೂರ ಉಳೀತು, ಹ್ಞೂ ಫಿಫ್ಟಿ ಫಿಫ್ಟಿ ಚಾನ್ಸಸ್ಸು, ಅವನು ಉಳಿತಾನೋ ಇಲ್ಲೋ ಅಂತ ಹೇಳಿ. ಮುಂದೆ ನ್ಯಾಚುರಲಿ ಅವನಿಗೆ ಒಂದು ವರ್ಷ ಸೈಕಲ್ ಸತ್ಯಕ್ಕೆ ಮುಟ್ಲಿಕ್ಕಾಗಲಿಲ್ಲ. ಇದೇ ಜೀವ ಅವನಿಗೆ ಸೈಕಲ್. ನಿಮ್ಗೆ ಹೆಂಗೆ ಒಂದು ಒಂದು ಪರೀಕ್ಷೆನ ಗಿಟ್ಟಿಸ್ಬೇಕು, ನಾನು ಪಿ ಎಸ್ ಐ ಆಗೇಬೇಕು, ಇದು ಮಾಡಲೇಬೇಕು ಅಂತ ಏನೋ ಒಂದು ಇದೆ ಅಲ್ಲ ನಿಮ್ಮ ಹತ್ರ, ರೈಟ್? ಹಾಗೆ ನಾನು ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು, ನಾನು ಒಳ್ಳೆ ಜಾಬ್ ಮಾಡಬೇಕು ಅಂತ ಏನು ನಿಮಗೆ ಒಂದು ಕನಸಿದೆ, ರೈಟ್? ಹಾಗೇನೆ ಅವನಿಗೊಂದು ದೊಡ್ಡ ಕನಸು ಸೈಕ್ಲಿಸ್ಟ್ ಆಗಬೇಕು ಅಂತ. ಬಟ್ ಜೀವನ ಎಂಥ ಹೊಡೆತ ಹೊಡಿತು ಅಂದರೆ ಅವನಿಗೆ ಸೈಕಲ್ ಸತ್ಯಕ್ಕೆ ಮುಟ್ಲಿಕ್ಕೆ ಅವಕಾಶ ಕೊಡಲಿಲ್ಲ. ಯಾಕಂದರೆ ಡಾಕ್ಟರ್ಸ್ ಅಡ್ವೈಸ್ ಮಾಡಿದ್ರು, ನೀವು ಮುಟ್ಟೋದಂತೂ ದೂರಪ್ಪ, ನೀ ಬೆಡ್ ಬಿಟ್ಟು ಹೊರಗಡೆ ಬರ್ಲಿಕ್ಕೆ ಬರೋದಿಲ್ಲ, ಯಾಕಂದರೆ ನಿನಗೆ ಕಿಮೋಥೆರಪಿ ಮಾಡಬೇಕು. ಕಿಮೋಥೆರಪಿ ಅಂದರೆ ಹೀಟ್ ಕೊಡ್ತಾರೆ, ಅಂದರೆ ಕ್ಯಾನ್ಸರ್ ಸೆಲ್ಸ್ನ ಸುಟ್ಟೋಗುವಂಗೆ ಹೀಟ್ ಕೊಡ್ತಾರೆ.
ಅದು ಯಾವ ಭಾಗ, ಶರೀರದ ಯಾವ ಭಾಗ? ಕಾಲುಗಳ ನಡುಕೆ ಟೆಸ್ಟಿಕಲ್ಸ್ ಏನಿರ್ತವೆ ಅಲ್ಲಿಂದ ಹೊಟ್ಟೆ ಭಾಗ, ಓಕೆ, then kidneys, ಆ ಭಾಗದಲ್ಲಿ ಅದು ಹರಡ್ತಾ ಇದೆ ಅಂದರೆ ಎಂಥ ಅವನಿಗೆ ಎಂಥ ಕಿಮೋಥೆರಪಿ ಕೊಡ್ತಿರ್ಬೇಕು ಹೇಳಿ, ಎಷ್ಟು ಕಷ್ಟ ಆಗ್ತಿರ್ಬೇಕು. ಬಟ್ ಅವನ ಕನಸೇನು? ಸೈಕಲ್ ಹೊಡಿಬೇಕಂತ. ಒಂದು ವರ್ಷ ಸೈಕಲ್ಲೇ ಮುಟ್ಟೋದಿಲ್ಲ ಅವನು, ಹೌದಾ? ಸೊ ಅಂಥ ಪರಿಸ್ಥಿತಿಯಲ್ಲಿ ಕನಸಂತೂ ಹೋಯ್ತು, ದೂರ ಹೋಯ್ತು, ದೇಹನೂ ಹೋಗ್ತಾ ಇದೆ. ಡಾಕ್ಟರ್ ಏನು ಹೇಳ್ತಾ ಇದ್ದಾರೆ, ಉಳಿಬೋದು, ಉಳಿಲಿಕ್ಕಿಲ್ಲ, ಸತ್ತೋಗ್ತೀಯಾ, ಯಾಕಂದ್ರೆ ಕ್ಯಾನ್ಸರ್ ಹರಡ್ತಾ ಇದೆ ಅದು. ಹ್ಮ್ ಇಂಥ ಪರಿಸ್ಥಿತಿಯಲ್ಲಿ Lance Armstrong he has to make a choice. ಏನು ಚಾಯ್ಸು? ಏನು ನನ್ನ ಜೀವನ, ದೇವ್ರು ನನಗೆ ಯಾಕೆ ಇಷ್ಟು ಕಷ್ಟ ಕೊಟ್ಟ, ನಾ ಇರಲೇಬಾರ್ದಿತ್ತು, ನಾ ಏನು ತಪ್ಪು ಮಾಡಿದ್ದೆ, ನಾ ಯಾರಿಗೆ ಅನ್ಯಾಯ ಮಾಡಿದ್ದೆ, ನನ್ನ ನಸೀಬ ಕೆಟ್ಟೈತಿ, ನಾ ಸತ್ತೋಗ್ಬಿಡ್ಬೇಕು, ಹ್ಞೂ ಏನಿದು ಅಂತ ಅನ್ನೋದು ಒಂದು ಚಾಯ್ಸು. ಇನ್ನೊಂದು ಚಾಯ್ಸ್ ಏನು? ಏನಾದರೂ ಮಾಡಿದ್ ಗೆಲ್ಲಬೇಕು, ನಾ ಮತ್ತೆ ವರ್ಲ್ಡ್ ಚಾಂಪಿಯನ್ ಆಗಬೇಕು ಅನ್ನೋದೊಂದು ಚಾಯ್ಸು. ಗೊತ್ತಾಯ್ತಾ? ಲೈಫ್ನಲ್ಲಿ ಹಿಂಗೆ ನಮಗೂ ಚಾಯ್ಸಸ್ ಬರ್ತವೆ ಗೆಳೆಯರೆ. ಸೊ ಇವನು ಲ್ಯಾನ್ಸ್ ಆರ್ಮ್ಸ್ಟ್ರಾಂಗ್ ಏನು ಮಾಡ್ತಾನೆ, ಆ ಇಪ್ಪತ್ತೈದು ವರ್ಷದ ಹುಡುಗ, ರೈಟ್, ಅವ ಏನು ಡಿಸಿಷನ್ ಮಾಡ್ತಾನಂದರೆ, ಇರಲಿ ಕ್ಯಾನ್ಸರ್ ಇದ್ದರೆ ಇರಲಿ, ಬಟ್ ನಾ ಸೈಕ್ಲಿಸ್ಟ್ ಆಗೋನೆ ಅಂತ ಡಿಸಿಷನ್ ಮಾಡ್ತಾನೆ. ಡಾಕ್ಟರ್ಸ್ಗೆಲ್ಲ ಸರ್ಪ್ರೈಸ್ ಇತ್ತು, ಏ ಅದು ಹೆಂಗೆ ಡಿಸಿಷನ್ ಅಪ್ಪ ಅಂತ. Sir, life is my choice, ನಾ ಏನು ಚಾಯ್ಸ್ ಮಾಡ್ತೇನೆ ಹಾಗೆ ಆಗೋದು, ಇರಲಿ ಅದು ಕ್ಯಾನ್ಸರ್ ಇಲ್ಲಿ ಏನು ಮಾಡ್ಲಿಕ್ಕೆ ಬರೋಂಗಿಲ್ಲ, ನಾನು ನೀವೇನು ಮಾಡ್ಬೇಕು ಅದು ಮಾಡ್ತಾ ಹೋಗಿ, ನಂದು ನಾ ಮಾಡ್ತಾ ಹೋಗ್ತೇನೆ. ಯಾಕಂದರೆ ಡಾಕ್ಟ್ರ್ ಏನು ಮಾಡಬೇಕು ಅವರೇ ಮಾಡ್ಬೇಕು, ಅದು ನಾ ಏನು ಮಾಡ್ಲಿಕ್ಕೆ ಬರುತ್ತೆ ಅದನ್ನ. ಸೊ ಅದಕ್ಕೆ ನಾನು ಅದ್ರ ಕಡೆ ಫೋಕಸ್ ಮಾಡೋದಿಲ್ಲ, ನಿಮ್ಮ ಟ್ರೀಟ್ಮೆಂಟ್ ಕಂಟಿನ್ಯೂ ಇರಲಿ, ಬಟ್ ನಾ ಸೈಕ್ಲಿಸ್ಟ್ ಆಗಲೇಬೇಕು, ನಾನು ನನ್ನ ಚಾಯ್ಸ್ ಅದು ಮಾಡಿಬಿಟ್ಟಿದ್ದೇನೆ ಅಂತೇಳಿ. ಸೊ ಜೀವನದಲ್ಲಿ ಇಂಥ ಒಂದು ದಿಟ್ಟ ನಿರ್ಧಾರಗಳನ್ನು ತಗೊಳ್ಬೇಕಾಗುತ್ತೆ. ಎಲ್ಲಾನು ನಾವು ಅನ್ಕೊಂಡಂಗೆ ಆಗ್ತಿರೋಂಗಿಲ್ಲ, ನಮ್ಮ ಸಮಸ್ಯೆ ತೊಗೊಂಬಂದು ಹಾಕ್ತಾನೆ ದೇವರು, ಯಾಕಂದ್ರೆ ನಮ್ಮ ಸ್ಟ್ರಾಂಗ್ ಮಾಡ್ಬೇಕಂತ ಹಾಕಿರ್ತಾನೆ. ಸೊ ಇವನು ಮುಂದೆ ಇವನು ಸೈಕ್ಲಿಂಗ್ ಸ್ಟಾರ್ಟ್ ಮಾಡ್ತಾನೆ. ಒಂದು ವರ್ಷ ರೆಸ್ಟ್ ಆದಮೇಲೆ ಮುಂದೆ ಸೈಕಲ್ ತೊಗೊಂಡು ನಡ್ಕೊಂತ ಹೋಗೋದು, ಸೈಕಲ್ ತೊಗೊಂಡು ಹಗರ್ಕ ಅದ್ರ ಮೇಲೆ ಹತ್ತೋದು, ಸೈಕಲ್ ಮಾಡ್ಕೊಂಡು ಕೊನೆಗೆ ಒಂದು ದಿನಕ್ಕೆ ಇಪ್ಪತ್ತೈದು ಮೈಲುಗಳ ದೂರಷ್ಟು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮುಂದೆ ಪ್ರಾಕ್ಟೀಸ್ ಮಾಡ್ತಾನೆ, ಪ್ರಾಕ್ಟೀಸ್ ಮಾಡ್ತಾನೆ, ಪ್ರಾಕ್ಟೀಸ್ ಮಾಡ್ತಾನೆ. ಕ್ಯಾನ್ಸರ್ ಟ್ರೀಟ್ಮೆಂಟ್ ನಡೆದಿದೆ ನಡೆದಿದೆ ನಡೆದಿದೆ, ರೈಟ್. ಮುಂದೆ ಮಾಡಿ ಅವನು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಇದು ಕ್ಯಾನ್ಸರ್ ಡಿಕ್ಲೇರ್ ಆಗಿತ್ತು ಅವನಿಗೆ. ಬಟ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತಕ್ಕೆ ಮೂರೇ ಮೂರು ವರ್ಷದಲ್ಲಿ ಅವನು ವರ್ಲ್ಡ್ ಚಾಂಪಿಯನ್ ಆಗ್ತಾನೆ. Cyclist, world champion in cycling. Okay, ಎಷ್ಟು ಮೈಲುಗಳನ್ನು ಪ್ರಯಾಣ ಮಾಡ್ತಾನಂದ್ರೆ ಅವನು ಸೈಕ್ಲಿಂಗ್ನಲ್ಲಿ, ಅದೇನು ರೇಸ್ನಲ್ಲಿ ಎರಡು ಸಾವಿರದ ಎರಡುನೂರ ಎಂಬತ್ತೈದು ಮೈಲುಗಳು, ಅಂದರೆ ಆಲ್ಮೋಸ್ಟ್ ಮೂರುವರೆ ನಾಲ್ಕು ಸಾವಿರ ಕಿಲೋಮೀಟರ್ಸ್ ಅಷ್ಟು ಸೈಕಲ್ ಹೊಡಿತಾನೆ. ಯಾರು ಇವನು? ಕ್ಯಾನ್ಸರ್ ಇದ್ದವನು. ಕ್ಯಾನ್ಸರ್ ಇಲ್ಲೆಲ್ಲೋ ಕೈಗೆ ಬಂದಿದೆ, ಇಲ್ಲಿ ಬಂದಿದೆ, ಓಕೆ, ಶರೀರದ ಆ ಭಾಗದಲ್ಲೇನೆ, ಕೆಳಗಡೆ ಭಾಗದಲ್ಲೇನೆ ಕ್ಯಾನ್ಸರ್ ಬಂದಿದೆ, ಅದೇ ಭಾಗವನ್ನು ಸೈಕಲ್ ಮ್ಯಾಗ ಇಟ್ಕೊಂಡು ಅವ್ನು ಹೊಡಿಬೇಕು. ಎಷ್ಟು? ಎರಡೂವರೆ ಮೂರು ಮೂರುವರೆ ಸಾವಿರ ಕಿಲೋಮೀಟರ್ ಹೊಡಿತಾನೆ. ಎರಡು ಸಾವಿರದ ಎರಡುನೂರ ಎಂಬತ್ತೈದು ಮೈಲುಗಳನ್ನು ಅವನು ಹೊಡಿತಾನೆ. ಹೊಡೆದು ಫ್ರಾನ್ಸ್, ಟೂರ್ ಡೆ ಫ್ರಾನ್ಸ್ ಅಂತ ಹೇಳಿ ಅದೊಂದು ವರ್ಲ್ಡ್ ಚಾಂಪಿಯನ್ಶಿಪ್ನಲ್ಲಿ ಓಕೆ ಅವನು ವರ್ಲ್ಡ್ ರೆಕಾರ್ಡ್ ಮಾಡ್ತಾನೆ, ಫೇಮಸ್ ಆಗ್ತಾನೆ.
ಮುಂದೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೂ ಕಂಟಿನ್ಯೂಸ್ ಆ ಒಂದು ಟೂರ್ನಮೆಂಟ್, ಅದೇನು ವರ್ಲ್ಡ್ ಚಾಂಪಿಯನ್ಶಿಪ್ ಏನಿರುತ್ತೆ ಗೆಲ್ತಾನೆ. ಆರು ಸಲ ಗೆಲ್ತಾನೆ. ಒಂದು ನೂರು ವರ್ಷದಲ್ಲಿ ಅಂಥದ್ದು ಯಾರು ಮಾಡ್ಲಾರ್ದನ್ನ ಅವ್ನು ಗೆಲ್ತಾನೆ. ಆರು ಸಲ ಕಂಟಿನ್ಯೂಸ್ ಗೆಲ್ತಾನೆ. ಗೆಲ್ತಾ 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 ಅವ್ನ ಟೋಟಲ್ ಫೋಕಸ್ ಸೈಕಲ್ನಲ್ಲಿ ಗೆಲ್ಬೇಕಂತಿರುತ್ತೆ. ಅದರಲ್ಲಿ ಗೆಲ್ತಾ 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 ಅವನು ಕ್ಯಾನ್ಸರ್ನು ಗೆದ್ಬಿಡ್ತಾನೆ. ಕ್ಯಾನ್ಸರ್ ವ್ಯಾನಿಷ್ ಆಗೋಗ್ಬಿಡುತ್ತೆ. ಗೊತ್ತಾಯ್ತಾ? ಸೊ ನೀವು ಎದ್ರ ಮೇಲೆ ಫೋಕಸ್ ಮಾಡ್ತೀರಾ ಅದು ದೊಡ್ಡದಾಗುತ್ತೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಏನ್ ಫೋಕಸ್ ಮಾಡ್ತೇವೆ ನಾವು ಅದು ದೊಡ್ಡದಾಗುತ್ತೆ. ಗೊತ್ತಾಯ್ತಾ? ನೀನು ನಿನ್ನ ಫೇಲ್ಯೂರ್ ಬಗ್ಗೆನೇ ಫೋಕಸ್ ಮಾಡಿದ್ರೆ, ಅದೇ ಚಾಯ್ಸ್ ಮಾಡಿ ಅದನ್ನು ಫೋಕಸ್ ಮಾಡಿದಿ ಅಂದ್ರೆ, ರೈಟ್? ಸಿ, ಫೋಕಸ್ ಎದ್ರ ಮೇಲೆ ಅಂದ್ರೆ ಏನಾದರೂ ಚಾಯ್ಸ್ ಮಾಡ್ಬೇಕಲ್ಲ ಈಗ. If you have to focus, so ಆ ಎದ್ರ ಮೇಲೆ ಫೋಕಸ್ ಮಾಡ್ತೀಯ, ಅದ್ರ ಮೇಲೆ ಲಕ್ಷ್ಯ ಕೊಡ್ತೀಯ, ಅದು ದೊಡ್ಡದಾಗ್ತಾ ಹೋಗುತ್ತೆ. ನಾನು ಕೆಟ್ಟವನು, ನಾವು ಉಪಯೋಗ ಇಲ್ಲ, ನಾವು ಒಟ್ಟ ಶಾಣೆ ಇಲ್ಲ, ನಾನು ದಡ್ಡ ನನ್ನ ಮಗ, ನಾನು ಒಟ್ಟ ಉಪಯೋಗ ಇಲ್ಲ, ನಾವು ಉದ್ಧಾರ ಆಗೋಲ್ಲ ಅಂತ ನೀ ಏನಾದರೂ ಅದ್ರ ಮೇಲೆ, ಆ ವಿಚಾರದ ಮೇಲೆ ಫೋಕಸ್ ಮಾಡಿದ್ರೆ ಅದು ದೊಡ್ಡದಾಗ್ತಾ ಹೋಗುತ್ತೆ. ಏ ಇಲ್ಲ, ನಾನು ಇರ್ಬೋದು ಹಂಗೆ, ಬಟ್ ನಾ ಬಿಡುದಿಲ್ಲ, ನಾ ಏನಾರ ಮಾಡೇ ತಿರ್ತೇನೆ, ಹಿಂಗಾಗಬೇಕು, ನಂದು ಇದೇ ಚಾಯ್ಸ್, ನಾ ಹಿಂಗಾಗಬೇಕಂದ್ರೆ ಆ ವಿಷಯ ದೊಡ್ಡದಾಕೋ ಅಂತ ಹೋಗ್ತೈತಿ. ಸೊ ಈಗ ಸದ್ಯಕ್ಕೆ ನಿನಗೆ ನೀನೇ ಪ್ರಶ್ನೆ ಹಾಕ್ಕೊಳ್ಬೇಕು. ನೀ ಸ್ವಲ್ಪ ಕುತ್ಕೊಂಡು ವಿಚಾರ ಮಾಡು. ಥಿಂಕಿಂಗ್, ನಿನ್ನ ಥಿಂಕಿಂಗು, ನಿನ್ನ ಫೀಲಿಂಗು, ನಿಂದು ಏನಿದೆ ಅಲ್ಲ, ಎದ್ರ ಮ್ಯಾಗ ಫೋಕಸ್ ಮಾಡಾಕತ್ತೀಯ ನೀನು? ಆಗುದಿಲ್ಲ ಅಂತ ಫೋಕಸ್ ಮಾಡಾತ್ತೀಯ, ಆಗ್ತೈತಿ ಅಂತ ಫೋಕಸ್ ಮಾಡಾಕತ್ತೀಯ?